ಅವರು ತಪ್ಪಿಟ್ಟು ಕಾರ್ಮಿಕರು ಬಸ್ಗಳಾದವರು ದಯವಿಟ್ಟು ಹೊರಡ್ತಾ ಇರಿ, ಕೆಳಗಡೆ ಹೋಗಿ.
ಮುಂದೆ ಹೋಗಿ, ಮುಂದೆ ಹೋಗಿ.
ಮೇಡಮ್, ಆ ಕಡೆ ನಿಲ್ಬೇಡಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಹಾಕಿದ್ದು ಅದು ಇದು ಹಾಕ್ಸಿದ್ದೆ. ಇವೆಲ್ಲ ಡೆಕೋರೇಟ್.
ಗುರುವಾರ ತಂದ್ಕೊಡ್ತೀನಿ.
ಮೂರಡಿ.
ಇರೋ ಒಂದು ನಿಮಿಷ ಹುಡುಗ. ಅಣ್ಣ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ.
ತುಂಬ ಚೆನ್ನಾಗಾಯಿತು ದರ್ಶನ. ಆಷಾಢ ಮಾಸದ ಮೂರನೇ ಶುಕ್ರವಾರ. ಆ, ಆಷಾಢ ಮಾಸದಲ್ಲಿ ಅದರಲ್ಲೂ ವಿಶೇಷವಾಗಿ ಶುಕ್ರವಾರ ಬಂದರೆ ಬಹಳ ಪವರ್ಫುಲ್ ಅಂತ ಹೇಳ್ತಾರೆ. ಶಕ್ತಿ ದೇವತೆ, ಆ, ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ದರ್ಶನ ಮಾಡಿದ್ದು ಭಾಳ ಖುಷಿ ಆಯಿತು. ತುಂಬ ಚೆನ್ನಾಗಾಯಿತು ದರ್ಶನ. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ದರ್ಶನ ಮುಗಿಸ್ಕೊಂಡು ಆಚೆ ಬರ್ತೀವಿ ಅಂತ. ಭಾಳ ಬೇಗನೂ ಆಯಿತು. ಬಟ್ ತುಂಬ ಜನ ಕಾಯ್ತಾ ಇದ್ದಾರೆ ಬೆಳಗ್ಗೆಯಿಂದ. ಆ, ಶುಕ್ರವಾರ ವಿ- ವಿಶೇಷವಾಗಿರೋದ್ರಿಂದ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾ ಇದ್ದಾರೆ. ಎಲ್ಲಿ ಬೇರೆ ಬೇರೆ ಆ, ರಾಜ್ಯದಿಂದನೂ ಬರ್ತಾ ಇದ್ದಾರೆ, ಬೇರೆ ಬೇರೆ ಊರಿಂದ ಬರ್ತಾ ಇದ್ದಾರೆ. ಎಷ್ಟೋ ಜನ ರಾತ್ರಿ ಎಲ್ಲ ಇಲ್ಲೇ ಮಲ್ಕೊಂಡಿದ್ರಂತೆ. ಒಟ್ನಲ್ಲಿ ಒಟ್ಟು ದೇವಿ ದರ್ಶನ ಮಾಡಿದ್ಮೇಲೆ ಅದು ಏನೇ ಕಷ್ಟ ಇದ್ರೂ ಎಲ್ಲ ತೀರ್ ಹೋಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ಅದೇ ನಂಬಿಕೆಯಿಂದ ನಾವು ಕೂಡ ಈ ಸರಿ ಬಂದು ದರ್ಶನ ಮಾಡಿದ್ವಿ. ಭಾಳ ಖುಷಿ ಆಯಿತು.
ಬ್ಯಾಂಗ್ಳೂರ್.
ಬ್ಯಾಂಗ್ಳೂರಿಂದ.
ಹಾಂ, ಇಲ್ಲ ಇಲ್ಲ, ನಾವು ಎವ್ರಿ ಮಂತ್ ಟ್ವೈಸ್ ಬರ್ತಿರ್ತೀವಿ.
ಇದೇ ಫಸ್ಟ್ ಟೈಮ್ ಬರ್ತಿರೋದಾ? ಎವ್ರಿ ಮಂತ್ ಟ್ವೈಸ್ ಬರ್ತೀರಾ?
ಹ್ಞೂ,
ಈಗ ಎಷ್ಟು ಗಂಟೆಗೆ ಬಂದು ನಿಮ್ಗೆ ಈಗ ಯಾವಾಗ ದರ್ಶನ ಆಯ್ತು?
ನಾವು ಬೆಳಗ್ಗೆ ತ್ರೀ ಓ ಕ್ಲಾಕ್ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿ. ಇಲ್ಲಿ ಫೈವ್ ಫಿಫ್ಟೀನ್ಗೇನೋ ರೀಚ್ ಆದ್ವಿ, ಬಂದ್ವಿ. It was easy only, ಏನು ಕಷ್ಟ ಏನಂತ ಅನಿಸ್ಲಿಲ್ಲ. ಆರಾಮಾಗಿ ಬಂದು ದರ್ಶನ ಮಾಡಿದ್ವಿ. ಅಂದರೆ ಫ್ರೀ ದರ್ಶನ ಸ್ವಲ್ಪ ಆ್ಯಕ್ಚುಲಿ ಕಷ್ಟ ಇದೆ, ಬಟ್ ನಾವು ಟೂ ತೌಸಂಡ್ ರುಪೀಸ್ ಟಿಕೆಟಲ್ಲಿ ಬಂದ್ವಿ, ಆರಾಮಾಗಿ ದರ್ಶನ ಮಾಡ್ಬೋದು. ಲೈಕ್ ಟೆನ್ ಮಿನಿಟ್ಸಲ್ಲಿ ದರ್ಶನ ಆಯಿತು.
Ten minutes. Thank you.
ಚೆನ್ನಾಗಿತ್ತು. ದೇವ್ರ ಇವತ್ತು ಅಲಂಕಾರ ಕೂಡ ತುಂಬ ಚೆನ್ನಾಗಿದೆ.
ದರ್ಶನ ಚೆನ್ನಾಗಾಗಿದೆ. ಫಸ್ಟು ಎರಡು ಸಾವಿರಕ್ಕೆ ಬಂದ್ವಿ, ಅದು ಒಂದೂವರೆ ಎರಡು ಎರಡು ಗಂಟೆ ಆಯಿತು. ಆಮೇಲೆ ಮುನ್ನೂರು ರೂಪಾಯಿ ದರ್ಶನ, ಅದೇ ಒನ್ ಅವರಲ್ಲಿ ಆಯಿತು, ಒನ್ ಅವರಲ್ಲಿ ಆಯಿತು. ಚೆನ್ನಾಗಿ ದರ್ಶನ ಆಗಿದೆ. ಪ್ರತಿ ವರ್ಷವೂ ನಾವು ನಾಲ್ಕು ವಾರ ಬರ್ತೀವಿ, ಈಗ ಮೂರು ವಾರ ಬಂದಿದ್ದೀವಿ. ಮುಂದಿನ ವರ್ಷವೂ ಬರ್ತೀವಿ ಮೇಡಮ್, ಬರ್ತೀವಿ ಮೇಡಮ್. ತುಂಬ ಚೆನ್ನಾಗಿದೆ. ಎಲ್ಲ ಜಿಲ್ಲಾಡಳಿತ ಚೆನ್ನಾಗೇ ಅನುಕೂಲ ಮಾಡಿಕೊಟ್ಟಿದ್ದಾರೆ ಪ್ರತಿಯೊಂದಕ್ಕೂ. ತುಂಬ ಚೆನ್ನಾಗಿದೆ. ಹೋದ ವರ್ಷಕ್ಕಿಂತ ಈ ವರ್ಷ ನಮಗಂತೂ ತುಂಬ ಇಷ್ಟವಾಯಿತು. ನಾನು ಹೋದ ವರ್ಷ ಆ್ಯಕ್ಚುಲಿ ಬಂದೇ ಇಲ್ಲ, ಈ ರಶ್ ನೋಡಿಕೊಂಡು ಬಂದೇ ಇಲ್ಲ. ಈ ವರ್ಷ ನನಗೆ ನೆಕ್ಸ್ಟ್ ವರ್ಷವೂ ಬರಬೇಕಂತ ತುಂಬ ಖುಷಿ ಆಗ್ತಾಯಿದೆ.
ತುಂಬ ಚೆನ್ನಾಗಿದೆ. ಮುನ್ನೂರು ರೂಪಾಯಿ ದರ್ಶನ. ಆ್ಯಕ್ಚುಲಿ ಇದು ಫ್ರೀ ದರ್ಶನ ಖಾಲಿ, ನಾವು ನೋಡ್ಕೊಂಬಂದ್ವಿ. ಫ್ರೀ ದರ್ಶನ ಇದಕ್ಕಿಂತ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಫ್ರೀ ದರ್ಶನಕ್ಕೆ ಬರ್ತೀವಿ.
ಅವರೇ, ನಾವು ಪ್ರತಿ ವಾರ ಬರ್ತೀವಿ, ನಾ ಪ್ರತಿ ಶುಕ್ರವಾರನೂ ಬರ್ತೀವಿ. ಈಗ ಮೂರು ಶುಕ್ರವಾರ ಆಯಿತು, ಇನ್ನೂ ಒಂದು ಶುಕ್ರವಾರ ಬರ್ತೀವಿ. ಈಗ ನಮಗೆ ಹಳೆಯ ಕಾಲದ ಹಬ್ಬಗಳು ಮರ್ತೋಗಿದೆ. ಈ ಶ್ರಾ ಆಷಾಢ ಶುಕ್ರವಾರ ಬಂದಾಗ ಒಂದು ಹಬ್ಬದ ಸಂಭ್ರಮ ಮನಸ್ಸಲ್ಲಿ ಹಂಗೆ ಅನಿಸುತ್ತೆ. ತಾಯಿ ನೋಡ್ಬೇಕಾದ್ರೆ ಒಂದು ಹಬ್ಬ ಬಂದಂಗೆ ನಮ್ಗೆ.
ನಾವು ಶಾಪುರ್, ಯಾದಗಿರಿ ಡಿಸ್ಟಿಕ್.
ಯಾದಗಿರಿ ಡಿಸ್ಟಿಕ್. ಆ ದರ್ಶನ ಆಯ್ತಾ?
ಆಯ್ತು ಸರ್.
ಹೇಗನ್ಸ್ತು?
ಏ ಪರವಾಗಿಲ್ಲ, ಸಂತೋಷ.
ಯಾವಾಗ ಬಂದ್ರಿ ಮೈಸೂರಿಗೆ?
ಮೈಸೂರಿಗೆ ನಾವು ಎರಡು ದಿನ ಆಯಿತು.
ಎರಡು ದಿನ ಆಯ್ತು. ಎಷ್ಟು ಗಂಟೆಯಿಂದ ದರ್ಶನಕ್ಕೆ ನಿಂತಿದ್ದು?
ಎರಡು ಗಂಟೆ.
ಎರಡು ಗಂಟೆ.
ಆಷಾಢ ಮಾಸದ ಮೂರನೇ ಶುಕ್ರವಾರದ ದರ್ಶನ ಮಾಡಿ ತುಂಬ ಸಂತೋಷ ಆಗ್ತಿದೆ. ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಪ್ರತಿ ವಾರದಲ್ಲೂ ಇರುವಂಥ ಲೂಪ್ ಹೋಲ್ಸ್ಗಳನ್ನ ಪೊಲೀಸ್ನವರು ಕರೆಕ್ಷನ್ ಮಾಡಿಕೊಂಡು, ದೇವಸ್ಥಾನದ ಸಮಿತಿ ಆಗಿರಬಹುದು ಅಥವಾ ಪೊಲೀಸ್ನವರಾಗಿರ್ಬೋದು, ಈಗ ಆರ್ ಎಸ್ ಸ್ವಯಂ ಸೇವಕರು ಇದ್ದಾರೆ, ಮತ್ತು ಎಲ್ಲ ಸಿಬ್ಬಂದಿ ವರ್ಗರು ತುಂಬ ಸಹಕಾರದಿಂದ ನಡ್ಕೊಳ್ತಾ ಇದ್ದಾರೆ. ಮತ್ತು ಭಕ್ತಾದಿಗಳ ಜೊತೆ ತುಂಬ ಸಹಕಾರದಿಂದ ನಡ್ಕೊಳ್ತಾ ಇರೋದು ತುಂಬ ಖುಷಿ ಕೊಟ್ಟಿದೆ. ಮೊದಲನೇ ವಾರಕ್ಕೂ ಮತ್ತು ಮೂರನೇ ವಾರಕ್ಕೂ ತುಂಬ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಮೊದಲನೇ ವಾರದಲ್ಲಾಗಿದ್ದಂಥ ಎಲ್ಲ ಲೋಪದೋಷಗಳನ್ನ ಈಗ ಸರಿಪಡಿಸ್ಕೊಂಡಿದ್ದಾರೆ. ಅದೇ ರೀತಿ ಮುಂದಿನ ಆಷಾಢ ಶುಕ್ರವಾರಕ್ಕೂ ಸಹ ದರ್ಶನಕ್ಕೆ ಎಲ್ಲ ರೀತಿಯ ಅನುಕೂಲಗಳನ್ನ ಮಾಡಿಕೊಡ್ಬೇಕು ಅಂತ ದೇವಸ್ಥಾನದ ಆಡಳಿತ ಮಂಡಳಿ ಆಗಿರ್ಬೋದು, ಅರ್ಚಕರಾಗಿರ್ಬೋದು, ಎಲ್ಲರಲ್ಲೂ ಸಹ ವಿನಂತಿ ಮಾಡ್ಕೊಳ್ತೀನಿ. ತಾಯಿ ಚಾಮುಂಡೇಶ್ವರಿ ಆ ಈ ವ ಈ ವಾರದಲ್ಲಿ ತುಂಬ ಎಲ್ಲ ವ್ಯವಸ್ಥೆನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಫುಲ್ ಮಾರ್ಕ್ಸ್ ಕೊಡ್ತೀರಾ?
ಮೊದಲನೇ ವಾರದಲ್ಲಿ ಕಂಡು ಬಂದ ಎಲ್ಲ ಲೋಪದೋಷಗಳನ್ನ ಸರಿ ಮಾಡಿಸ್ಕೊಂಡಿದ್ದಾರೆ. ಅದೊಂದು ತುಂಬ ಖುಷಿ ಕೊಟ್ಟಿದೆ. ಎಲ್ಲ ಭಕ್ತಾದಿಗಳನ್ನ ಒಂದೇ ವಿನಯದಿಂದ ನಡ್ಸ್ಕೊಳ್ತಾ ಇರೋದು ತುಂಬ ಖುಷಿ ಕೊಟ್ಟಿದೆ. ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ.